ನಮಸ್ಕಾರ ಗೆಳೆಯರೇ, ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ಪ್ರತಿದಿನ ನೋಡುವ ನಕ್ಷತ್ರಗಳು, ಗ್ರಹಗಳು ಮತ್ತು ಗ್ಯಾಲಾಕ್ಸಿಗಳು ಇವೆಲ್ಲ ಹೇಗೆ ಹುಟ್ಟಿದವು? ಬ್ರಹ್ಮಾಂಡದ ಆರಂಭದ ಕಥೆ ಎಂದರೆ ಅದು ಮಹಾಸ್ಫೋಟದ ಕಥೆ, the big bang. ಇಂದಿನ ವಿಡಿಯೋದಲ್ಲಿ ಬ್ರಹ್ಮಾಂಡದ ಸೃಷ್ಟಿಯ ಹಿಂದಿನ 5 ರೋಚಕ ವೈಜ್ಞಾನಿಕ ಸತ್ಯಗಳನ್ನು ತಿಳಿದುಕೊಳ್ಳೋಣ. 1. ಬ್ರಹ್ಮಾಂಡದ ವಯಸ್ಸು, the age of the universe. ಸುಮಾರು 13.8 ಶತಕೋಟಿ ಬಿಲಿಯನ್ ವರ್ಷಗಳ ಹಿಂದೆ ನಮ್ಮ ಬ್ರಹ್ಮಾಂಡವು ಅಸ್ತಿತ್ವಕ್ಕೆ ಬಂದಿತು. ನಮ್ಮ ಬ್ರಹ್ಮಾಂಡದ ವಯಸ್ಸು ಕೇವಲ 13.8 ಶತಕೋಟಿ ವರ್ಷಗಳು ಎಂದು ವಿಜ್ಞಾನಿಗಳು ಅಂದಾಜಿಸಿದ್ದಾರೆ. ಮಹಾಸ್ಫೋಟದ ಸಮಯದಲ್ಲಿ ಈ ಇಡೀ ಬ್ರಹ್ಮಾಂಡವು ಒಂದು ಅತ್ಯಂತ ಸಣ್ಣ, ಕಣ್ಣಿಗೆ ಕಾಣದ ಬಿಂದುವಿನಲ್ಲಿ ಕೇಂದ್ರೀಕೃತವಾಗಿತ್ತು. ಅಲ್ಲಿ ಸಮಯ ಮತ್ತು ಸ್ಥಳದ ಪರಿಕಲ್ಪನೆಯೇ ಇರಲಿಲ್ಲ. 2. ಪ್ರಪಂಚದ ಮೊದಲ ಬೆಳಕು, CMB, cosmic microwave background. Point ಮಹಾಸ್ಫೋಟದ ನಂತರದ ಶಾಖದ ಪ್ರತಿಧ್ವನಿ. ಮಹಾಸ್ಫೋಟವಾದ ಸುಮಾರು 3,80,000 ವರ್ಷಗಳ ನಂತರ ಬ್ರಹ್ಮಾಂಡವು ಸಾಕಷ್ಟು ತಣ್ಣಗಾಯಿತು. ಆಗ ಬ್ರಹ್ಮಾಂಡದಾದ್ಯಂತ ಬೆಳಕು ಹರಡಿತು. ಈ ಪ್ರಾಚೀನ ಶಾಖದ ಬೆಳಕನ್ನೇ ನಾವು ಕಾಸ್ಮಿಕ್ ಮೈಕ್ರೋವೇವ್ ಹಿನ್ನೆಲೆ ವಿಕಿರಣ ಎಂದು ಕರೆಯುತ್ತೇವೆ. ಇದು ಮಹಾಸ್ಫೋಟದ ಅತ್ಯಂತ ಬಲವಾದ ಮತ್ತು ನೇರವಾದ ಪುರಾವೆಯಾಗಿದೆ. 3. dark matter ಮತ್ತು dark energy. ಈ ಇಡೀ ಬ್ರಹ್ಮಾಂಡದ 95% ಭಾಗ ನಮಗೆ ಕಾಣಿಸುವುದಿಲ್ಲ. ನಾವು ನೋಡುವ ನಕ್ಷತ್ರಗಳು, ಗ್ರಹಗಳು ಮತ್ತು ಅನಿಲಗಳು ಇವೆಲ್ಲವೂ ಬ್ರಹ್ಮಾಂಡದ ಕೇವಲ 5% ಮಾತ್ರ. ಉಳಿದವು ನಿಗೂಢವಾಗಿವೆ. 27% dark matter ಅಂದರೆ ಕಪ್ಪು ದ್ರವ್ಯ ಮತ್ತು 68% dark energy ಅಂದರೆ ಕಪ್ಪು ಶಕ್ತಿಯಿಂದ ಕೂಡಿದೆ. ಡಾರ್ಕ್ ಎನರ್ಜಿಯೇ ಬ್ರಹ್ಮಾಂಡವನ್ನು ವೇಗವಾಗಿ ವಿಸ್ತರಿಸುವಂತೆ ಮಾಡುತ್ತಿದೆ. 4. ಬ್ರಹ್ಮಾಂಡದ ನಿರಂತರ ವಿಸ್ತರಣೆ. ಬ್ರಹ್ಮಾಂಡವು ಈಗಲೂ ವಿಸ್ತರಿಸುತ್ತಲೇ ಇದೆ. 2. ಬ್ರಹ್ಮಾಂಡವು ಹುಟ್ಟಿದಾಗಿನಿಂದಲೂ ವಿಸ್ತರಿಸುತ್ತಿದೆ. ಈ ವಿಸ್ತರಣೆಯು ನಿಧಾನವಾಗುವ ಬದಲು ವೇಗವಾಗಿ ಹೆಚ್ಚಾಗುತ್ತಿದೆ. ಅಂದರೆ ನಮ್ಮಿಂದ ದೂರದಲ್ಲಿರುವ ಗ್ಯಾಲಾಕ್ಸಿಗಳು ನಮ್ಮಿಂದ ಮತ್ತಷ್ಟು ವೇಗವಾಗಿ ದೂರ ಹೋಗುತ್ತಿವೆ. ಇದು ಅಂತಿಮವಾಗಿ ಬ್ರಹ್ಮಾಂಡದ ಗಾರ್ಡನ್ ಹೀಟ್ ಡೆತ್ಗೆ ಕಾರಣವಾಗಬಹುದು ಎಂದು ವಿಜ್ಞಾನಿಗಳು ಊಹಿಸುತ್ತಾರೆ. 5. ಮೊದಲ ಪರಮಾಣುಗಳ ರಚನೆ, ಹೈಡ್ರೋಜನ್ ಮತ್ತು ಹೀಲಿಯಂನ ಹುಟ್ಟು. ಮಹಾಸ್ಫೋಟದ ನಂತರದ ಕೆಲವೇ ನಿಮಿಷಗಳಲ್ಲಿ ಅತ್ಯಂತ ಕಡಿಮೆ ತಾಪಮಾನ ಮತ್ತು ಒತ್ತಡದಿಂದಾಗಿ ಬ್ರಹ್ಮಾಂಡದಲ್ಲಿ ಮೊದಲು ರೂಪುಗೊಂಡ ಮೂಲಭೂತ ಅಂಶಗಳು ಹೈಡ್ರೋಜನ್ ಮತ್ತು ಹೀಲಿಯಂಗಳು. ಈ ಅನಿಲಗಳೇ ನಂತರ ಕೋಟ್ಯಾಂತರ ವರ್ಷಗಳಲ್ಲಿ ಒಟ್ಟಾಗಿ ಸೇರಿ ಮೊದಲ ನಕ್ಷತ್ರಗಳು ಮತ್ತು ಗ್ಯಾಲಾಕ್ಸಿಗಳನ್ನು ಸೃಷ್ಟಿಸಿದವು. ಅಂದರೆ ಈ ಇಡೀ ಬ್ರಹ್ಮಾಂಡದ ಕಥೆ ಒಂದು ಚಿಕ್ಕ ಬಿಂದುವಿನಿಂದ ಪ್ರಾರಂಭವಾಗಿ ಈಗ ವೇಗವಾಗಿ ವಿಸ್ತರಿಸುತ್ತಿರುವ ಒಂದು ಅದ್ಭುತ ಪ್ರಯಾಣವಾಗಿದೆ. ಈ ಕುತೂಹಲಕಾರಿ ಸಂಗತಿಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನು? ಕಾಮೆಂಟ್ ಮಾಡಿ ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮತ್ತೆ ಸಿಗೋಣ.